ಇವೆಲ್ಲ ಸಿಗ್ತಾವ, ಇಲ್ಲ ಅನ್ನಂಗಿಲ್ಲ. ಬಟ್ ಮೊಬೈಲ್ನೊಳಗೆ ನೋಡುವತ್ತಿನೊಳಗೆ ಏನಾರ ನೋಡಕ್ಕೆ ಹೋಗಿ ಏನಾರ ನೋಡಕತ್ತೀವಿ. ಯಾವ್ದಾರ ಒಂದು ಚಲೋ ಪಿಕ್ಚರ್ ಬಂತಂದ್ರೆ ನೋಡ್ಕೊತ ಕುಂದ್ರಕತ್ತೀವಿ, ಹಂಗಾಗುತ್ತೆ. ಬಟ್ ಪುಸ್ತಕ ಓದುವ ಹವ್ಯಾಸ ಇದ್ರೆ ನಮ್ಮ ಮಕ್ಕಳಿಗೆ ಆ ಪುಸ್ತಕ ಓದುವ ಹವ್ಯಾಸ ಬೆಳೀಲಿ. ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೇರೆ ಬೇರೆ ಕಡೆ ಅಷ್ಟೇ ಯಾಕೆ, ನಮ್ಮ ಮಕ್ಕಳು ಕೂಡ ಅದರಲ್ಲಿ ಭಾಗವಹಿಸಲಿ, ಪಾಸ್ ಆಗಲಿ ಅಂತೇಳಿ ಒಂದು ಒಳ್ಳೆಯ ವಿಚಾರವನ್ನು ಇಟ್ಕೊಂಡು ಎಲ್ಲ ನಮ್ಮ ಪಟ್ಟಣ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರು ಹಿರಿಯರು ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾನು ಇನ್ನೂ ವಿನಂತಿ ಮಾಡ್ಕೋತೀನಿ, ಅಧ್ಯಕ್ಷರಲ್ಲಿ, ಸದಸ್ಯರಲ್ಲಿ, ಶಾಸಕರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ನಮ್ಮ ಲೈಬ್ರರಿ ಕೆರೂರ್ದು ಎಲ್ಲೆಲ್ಲಿ ಅಡ್ಡಾಡಕತ್ತೈತಿ, ಇಲ್ಲೆಲ್ಲ ಎಲ್ಲ ಧರ್ಮದವರು ಎಲ್ಲರೂ ಇದ್ದಾರೆ. ನಾವು ಬಡ್ದಾಡ್ತೀವಿ ಅದಕ್ಕಪ್ಪ ಅಂದ್ರೆ ಎಮ್ ಎಲ್ ಅವ್ರ ಕಡೆ ಹೋಗಾಗೆ, ಏ ನಮ್ಮ ಸಮುದಾಯ ಭವನಕ್ಕೆ ರೊಕ್ಕ ಕೊಡ್ರಿ, ನಮ್ಮ ಗುಡಿಗೆ ರೊಕ್ಕ ಕೊಡ್ರಿ, ಅದಕ್ಕೆ ಕೊಡ್ರಿ, ಇದಕ್ಕೆ ಕೊಡ್ರಿ ಅಂತ ನಾವು ಬರೀ ನಮ್ಮದಕ್ಕೆ ಬಡ್ದಾಡ್ತೀವಿ. ಆ ಎಲ್ಲದಕ್ಕೇನೆ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಬೇಕಾದ್ರೆ ಅಷ್ಟು ಸರಳ ಇಲ್ಲ. ಅಗ್ದಿ ಎಲ್ಲ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಬುಕ್ಕ ಬಿಟ್ಟಿದ್ದಿಲ್ಲ ಅಂತ ಓದೋದು. ಅಷ್ಟೆಲ್ಲ ನಾಲೆಜ್ ಐತಂತೆ, ಬುಕ್ಕ ಓದಿ ನಾಲೆಜ್ ಐತಂತ ಇವತ್ತೊಂದು ಅದ್ಭುತವಾದಂಥ ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲರೂ ಬರೀ ದೇವ್ರ ಗುಡಿ ಅದು ಇದರ ಬಡ್ದಾಡೋ ಬದಲಿ.